Beyond Boundaries ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಅಂದ್ಕೊಂಡಿದ್ದನ್ನ ಸಾಧಿಸ ಹೊರಟವರಿಗೆಲ್ಲ ಈ ಸಮಾಜದಲ್ಲಿ ಪ್ರೋತ್ಸಾಹ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಕೆಲವೊಮ್ಮೆ ಅಡ್ಡಗಾಲು ಹಾಕೋರೆ ಹೆಚ್ಚು. ನಮ್ಮ ಮೇಲೆ ನಮಗಿರೋ ನಂಬಿಕೆಯೇ ಯಶಸ್ಸಿನ ಮೊದಲ ಗುಟ್ಟು. ನನ್ನಿಂದ ಸಾಧ್ಯ ಅಂತ ಮುನ್ನುಗ್ಗಿದ್ರೆ ಯಶಸ್ಸು ಖಂಡಿತ ನಮ್ಮದಾಗುತ್ತೆ ಅನ್ನೋದಕ್ಕೆ Subramanya bhat ಶಾನೆಪಾಲ ಉದಾಹರಣೆಯಾಗ್ತಾರೆ. ಎದುರಾದ ಅನೇಕ ಸವಾಲುಗಳು, ಸೋಲುಗಳನ್ನ ಗೆಲುವಾಗಿ ಪರಿವರ್ತಿಸಿಕೊಂಡವರು Subramanya bhat. ಮೂಲತಃ ಉತ್ತರ ಕನ್ನಡ ಜಿಲ್ಲೆಯ yellapura ದ ಇಡಗುಂದಿಯವರಾದ ಇವರ ತಂದೆ ವೆಂಕಟರಮಣ ಭಟ್, ತಾಯಿ ಸಾವಿತ್ರಿ ಭಟ್, ಪತ್ನಿ ನಯನ ಹಾಗೂ ಪುಟ್ಟ ಮಗ ಆತ್ರೇಯ ಭಟ್. ಇವರದ್ದು ಮಧ್ಯಮ ವರ್ಗದ ಕುಟುಂಬ. ಇಡಗುಂದಿ ಸರ್ಕಾರಿ ಶಾಲೆಯಲ್ಲಿ ಪ್ರಾಥಮಿಕ ಶಿಕ್ಷಣ, ವಿಶ್ವದರ್ಶನ ಪ್ರೌಢಶಾಲೆಯಲ್ಲಿ ಪ್ರೌಢಶಾಲಾ ಶಿಕ್ಷಣ ಪಡೆದ್ರು. ನಂತರ ಮನೆಯವರು ಸಂಬಂಧಿಕರ ಒತ್ತಾಯಕ್ಕೆ ಮಣಿದು ಪಿಯುಸಿಯಲ್ಲಿ ವಿಜ್ಞಾನ ವಿಷಯವನ್ನ ಆಯ್ಕೆ ಮಾಡಿಕೊಂಡ್ರು. ಆದರೆ ಅದರಲ್ಲಿ ಮುಂದುವರಿಯಲು ಕಷ್ಟವಾಯಿತು. ಅರ್ಧಕ್ಕೆ ಪ್ರಥಮ ವರ್ಷದ ಪಿಯು ಶಿಕ್ಷಣವನ್ನ ಕೈಬಿಟ್ರು. ಇನ್ನುಳಿದ ಅರ್ಧ ವರ್ಷದಲ್ಲಿ ತಂದೆ ವೆಂಕಟರಮಣ ಭಟ್ರಿಂದ ಜ್ಯೋತಿಷ್ಯ ಹೇಳಿಸ್ಕೊಂಡ್ರು. ಬಳಿಕ ಮುಂದಿನ ಶೈಕ್ಷಣಿಕ ಸಾಲಿನಲ್ಲಿ ಮೇಧಾ ದಕ್ಷಿಣಮೂರ್ತಿ ಪಾಠಶಾಲೆ ಸೇರಿಕೊಂಡು ಸಂಸ್ಕೃತ ಪ್ರಾಥಮಿಕ ಶಿಕ್ಷಣ ಹಾಗೂ ಜೊತೆ ಜೊತೆಗೆ ವೇದ ಹಾಗೂ ಕಲಾ ವಿಭಾಗದಲ್ಲಿ ಪಿಯು ಶಿಕ್ಷಣವನ್ನು ಪಡೆದರು. ಬಳಿಕ ಮೈಸೂರು ಮಹಾರಾಜ ಸಂಸ್ಕೃತ ಪಾಠಶಾಲೆಯಲ್ಲಿ ಮೂರು ವರ್ಷ ಕಲಿತು ವೇದದಲ್ಲಿ ಪ್ರವೇಶ ಪರೀಕ್ಷೆ ಹಾಗೂ ಸಂಸ್ಕೃತದಲ್ಲಿ ಸಾಹಿತ್ಯ ಪರೀಕ್ಷೆ ಉತ್ತೀರ್ಣರಾದರು. ಇದರ ಜೊತೆಗೆ ಮಹಾರಾಜ ಸಂಜೆ ಕಾಲೇಜಿನಲ್ಲಿ ಓದಿ ಬಿಎ ಪದವಿಯನ್ನು ಪಡೆದುಕೊಂಡ್ರು. ಇಲ್ಲಿ ಸಂಸ್ಕೃತದಲ್ಲಿ ವಿಶ್ವವಿದ್ಯಾಲಯ ಮಟ್ಟದಲ್ಲಿ ಎರಡು ಚಿನ್ನದ ಪದಕ ತಮ್ಮದಾಗಿಸಿಕೊಂಡು ಅಂದಿನ ರಾಜ್ಯಪಾಲ ಹಂಸರಾಜ ಭಾರದ್ವಾಜ್ ಅವರಿಂದ ಪುರಸ್ಕರಿಸಲ್ಪಟ್ಟರು. ನಂತರ ಈಗಾಗಲೇ ತಂದೆಯಿಂದ ಜ್ಯೋತಿಷ್ಯ ಶಾಸ್ತ್ರದ ಅ ಆ ಇ ಈ ಕಲಿತಿದ್ದ ಸುಬ್ರಹ್ಮಣ್ಯ ಅವರು Sringeri ಯತ್ತ ಪಯಣ ಬೆಳೆಸಿದ್ರು. ರಾಷ್ಟ್ರೀಯ ಸಂಸ್ಕೃತ ಸಂಸ್ಥಾನದವರು ಆ ವರ್ಷ ಜ್ಯೋತಿಷ್ಯ ಆಚಾರ್ಯ ವಿಭಾಗವನ್ನ ಆರಂಭಿಸಿದಾಗ ಆ ವಿಭಾಗದ ಮೊದಲ ವಿದ್ಯಾರ್ಥಿ ಇವರು ಮತ್ತು ಇವರ ಗೆಳೆಯ. Sringeri ಯಲ್ಲಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಶಿಕ್ಷಣ ಪಡೆಯೋದ್ರ ಜೊತೆ ಜೊತೆಗೆ ಮೈಸೂರು ಮುಕ್ತ ವಿವಿಯಿಂದ ಕನ್ನಡ ಸ್ನಾತಕೋತ್ತರ ಪದವಿ ಪಡೆದ್ರು. ಹೀಗೆ ಕೇವಲ ಒಂದರ ಮೇಲೊಂದರಂತೆ ಪದವಿ, ಸ್ನಾತಕೋತ್ತರ ಪದವಿ ಪಡೆಯೋದ್ರ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಲ್ಲೂ ತನ್ನ ಪ್ರತಿಭೆಯನ್ನ ಸಾಬೀತುಪಡಿಸಿದ್ರು. ಭಾಷಣ, ಶ್ಲೋಕ, ಅಂತ್ಯಾಕ್ಷರಿ ಸ್ಪರ್ಧೆ ಸೇರಿದಂತೆ ನಾನಾ ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ಬಹುಮಾನಗಳನ್ನ ತನ್ನದಾಗಿಸಿಕೊಂಡ ಇವರು ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲೂ ಆಲ್ರೌಂಡರ್ ಆಗಿ ಹೊರಹೊಮ್ಮಿದ್ರು. ಹೀಗೆ ವಿದ್ಯಾಭ್ಯಾಸ ಮಾಡ್ತಾ ಯೋಗ ಶಿಕ್ಷಣದ ಕಡೆಗೆ ಒಲವು ಮೂಡ್ತು. ಗೆಳೆಯ ಜಯಕೃಷ್ಣ ಎಂಬುವವರ ಜೊತೆ ಬೆಳಕು ಬಿಡುವ ಮುನ್ನ ಯೋಗಾಭ್ಯಾಸದಲ್ಲಿ ತೊಡಗಿದ್ರು. ಆಗಷ್ಟೇ ಬಾಬಾ ರಾಮದೇವ್ ಅವರು ಪ್ರಚಾರದಲ್ಲಿದ್ರು. ಯೋಗದ ಕಡೆ ಆಸಕ್ತಿ ಹೆಚ್ಚಿತು. ಅಷ್ಟೊತ್ತಿಗೆ ಜ್ಯೋತಿಷ್ಯ ಶಿಕ್ಷಣವೂ ಮುಗ್ದಿತ್ತು. ಇನ್ನು ಜ್ಯೋತಿಷ್ಯ ಪ್ರಾಧ್ಯಾಪಕರಾಗಿ ವೃತ್ತಿ ಆರಂಭಿಸ್ತಾರೆ ಅಂತ ಗೆಳೆಯರು ಹಾಗೂ ಕುಟುಂಬದವರು ಅಂದ್ಕೊಂಡಿದ್ರು.
ಆದರೆ ಜ್ಯೋತಿಷ್ಯ ಶಿಕ್ಷಣವನ್ನ ಪಡೆದ್ರೂ ಜ್ಯೋತಿಷ್ಯ ಹೇಳಲಾಗ್ಲಿ ಅಥವಾ ಪ್ರಾಧ್ಯಾಪಕ ವೃತ್ತಿ ಆರಂಭಿಸಲಾಗ್ಲಿ ಇವರ ಮನಸ್ಸು ಒಪ್ಪಲಿಲ್ಲ. ಬೂಟಾಟಿಕೆಯ ಕಳ್ಳ ಜ್ಯೋತಿಷಿಗಳನ್ನ ನೋಡಿ ಇದರ ಸಹವಾಸ ಬೇಡ ಅಂತ ದೂರ ಉಳಿದ್ರು. ಯಾರಿಗೂ ಮೋಸ ಮಾಡದೆ ಒಳ್ಳೆಯದನ್ನ ಮಾಡುವ ವೃತ್ತಿ ಆಯ್ಕೆ ಮಾಡ್ಕೊಳ್ಬೇಕು ಅಂತ ಮನಸ್ಸು ತುಡಿಯಿತು. ಆಗ ಅವರೆದುರು ಬಂದಿದ್ದೇ ಯೋಗ. ಯೋಗವನ್ನ ವೃತ್ತಿಯಾಗಿ ಆಯ್ಕೆ ಮಾಡಿಕೊಂಡಲ್ಲಿ ಮಾನಸಿಕ ಹಾಗೂ ದೈಹಿಕ ನೆಮ್ಮದಿ ಎರಡೂ ಸಿಗುತ್ತೆ ಅನ್ನೋದನ್ನ ಮನಗಂಡು ಬಾಬಾ ರಾಮದೇವ್ ಆಶ್ರಮದಲ್ಲಿ ಯೋಗ ವಿಜ್ಞಾನದಲ್ಲಿ ಪದವಿ ಪಡೆಯುವ ನಿರ್ಧಾರ ಮಾಡಿದ್ರು. ಆದರೆ ಆ ಅವಕಾಶ ಸ್ವಲ್ಪದ್ರಲ್ಲೇ ತಪ್ಪಿ ಹೋಯಿತು. ಆ ವೇಳೆ ಅಧ್ಯಾಪಕರೊಬ್ಬರಿಂದ ಮಂಗಳೂರು ವಿವಿಯಲ್ಲಿ ಯೋಗ ವಿಜ್ಞಾನ ಕೋರ್ಸ್ ಇರೋ ಬಗ್ಗೆ ತಿಳಿಯಿತು. ಅಲ್ಲಿಗೆ ಹೋಗಲು ತೀರ್ಮಾನಿಸಿದಾಗ ಯಾರೊಬ್ಬರೂ ಪ್ರೋತ್ಸಾಹ ನೀಡಲಿಲ್ಲ. ಆಗಿದ್ದಾಗ್ಲಿ, ನನ್ನ ಮೇಲೆ ನನಗೆ ನಂಬಿಕೆ ಇದೆ ಅಂತ ಡಿಸೈಡ್ ಮಾಡಿ ಎರಡು ವರ್ಷದ ಯೋಗ ಪದವಿಗೆ ಸೇರಿದ್ರು. ಎರಡನೇ ವರ್ಷದ ಪದವಿ ಸಂದರ್ಭದಲ್ಲಿ ಗುಜರಾತಿನ ಭಾವನಗರದಲ್ಲಿ ನಡೆದ ರಾಷ್ಟ್ರ ಮಟ್ಟದ ಸ್ಪರ್ಧೆಗೆ ಆಯ್ಕೆಯಾಗುವ ಮೂಲಕ ತಾನೊಬ್ಬ ಅತ್ಯುತ್ತಮ ಯೋಗಾಪಟು ಆಗಬಲ್ಲೆ ಅನ್ನೋದನ್ನ ಸಾಬೀತುಪಡಿಸಿದ್ರು. ಅದಾಗಲೇ ಸುಬ್ರಹ್ಮಣ್ಯ ಪರಿಣಿತ ಯೋಗಾಪಟು ಆಗ್ಬಿಟ್ಟಿದ್ರು. ಯೋಗ ವಿಜ್ಞಾನದಲ್ಲಿ ಮೂರನೇ ರ್ಯಾಂಕ್ನೊಂದಿಗೆ ತೇರ್ಗಡೆಯಾದ ಇವರು ಉದ್ಯೋಗ ಅರಸಿ ರಾಜಧಾನಿ ಬೆಂಗಳೂರಿನತ್ತ ಮುಖ ಮಾಡಿದ್ರು. ತುಂಬಾ ಕಡಿಮೆ ಸಂಬಳದೊಂದಿಗೆ ಕೆಲಸವನ್ನ ಆರಂಭಿಸಿದ್ರು. ಹೀಗಿರುವಾಗ ಒಂದು ದಿನ ಇವರಿಂದ ಯೋಗ ಕಲಿತಾ ಇದ್ದ ವ್ಯಕ್ತಿಗೆ ಇವರು ಯೋಗ ಮಾತ್ರವಲ್ಲ ಸಂಸ್ಕೃತವನ್ನೂ ಕಲ್ತಿದ್ದಾರೆ ಅನ್ನೋದು ತಿಳಿಯುತ್ತೆ. ಆಗ ಅವರು ತಮ್ಮ ಮಗಳಿಗೆ ಟ್ಯೂಷನ್ ಮಾಡುವಂತೆ ಒತ್ತಾಯ ಮಾಡ್ತಾರೆ. ಒಂದೆಡೆ ಸಂಸ್ಥೆಯೊಂದರಲ್ಲಿ ಯೋಗ ಹೇಳ್ಕೊಡ್ತಾ ಇನ್ನೊಂದೆಡೆ ಒಬ್ಬರಿಗೆ ಸಂಸ್ಕೃತ ಪಾಠ ಮಾಡ್ತಾ ಇದ್ದ ಸುಬ್ರಹ್ಮಣ್ಯ ಅವರಿಗೆ ಕಾಲೇಜೊಂದು ಕೈಬೀಸಿ ಕರೀತು. ಪಾರ್ಟ್ ಟೈಮ್ ಸಂಸ್ಕೃತ ಅಧ್ಯಾಪಕನಾಗಿ ಕೆಲಸ ಮಾಡಲು ಶುರು ಮಾಡಿದ್ರು. ಅಷ್ಟೇ ಅಲ್ಲದೆ ನಾನಾ ಟೆಲಿವಿಷನ್ ವಾಹಿನಿಗಳಲ್ಲಿ ಯೋಗ ಕಾರ್ಯಕ್ರಮಗಳನ್ನು ನಡೆಸಿಕೊಡಲಾರಂಭಿಸಿದ್ರು. ಹೀಗೆ ಬಿಡುವಿಲ್ಲದೆ ಯೋಗ, ಸಂಸ್ಕೃತ ಬೋಧನೆಯಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಸುಂದರ ಬದುಕನ್ನ ಕಟ್ಟಿಕೊಳ್ತಾ ಇರುವ ಮತ್ತೊಂದು ಒಳ್ಳೆಯ ಅವಕಾಶ ಬಂದೊದಗಿತು. ಬೆಂಗಳೂರಿನ ಸದಾಶಿವನಗರದಲ್ಲಿ ವ್ಯಕ್ತಿಯೊಬ್ಬರಿಗೆ ಯೋಗ ಹೇಳಿಕೊಡುವಾಗ ನೀವು ಸಿಂಗಾಪುರದಲ್ಲಿ ಅವಕಾಶ ಸಿಕ್ಕರೆ ಹೋಗ್ತೀರಾ ಅಂತ ಕೇಳಿದ್ರು. ಜೀವನದಲ್ಲಿ ಒಮ್ಮೆಯಾದರೂ ಸಿಂಗಾಪುರಕ್ಕೆ ಹೋಗಬೇಕು ಎಂಬ ಕನಸು ಕಂಡಿದ್ದ ಸುಬ್ರಹ್ಮಣ್ಯ ಕೂಡಲೇ ಅದಕ್ಕೆ ಒಪ್ಪಿ ಸಿಂಗಾಪುರಕ್ಕೆ ಹಾರಿದ್ರು. ಸಿಂಗಾಪುರದಲ್ಲಿ ಈ ನಮ್ಮ ಹೆಮ್ಮೆಯ Kannadiga ಭಾರತೀಯ ಸಂಸ್ಕೃತಿಯ ಭಾಗವಾಗಿರೋ ಯೋಗವನ್ನ ಹೇಳಿಕೊಡ್ತಿದ್ದಾರೆ. ಸಿಂಗಾಪುರದಲ್ಲಿ ನಮ್ಮ ಉತ್ತರ ಕನ್ನಡದ ಹೆಮ್ಮೆಯ Kannadiga yoga guru ಎಂಬುದು ನಿಜಕ್ಕೂ ಖುಷಿಯ ವಿಚಾರ ಅಲ್ವಾ? ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.